Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರು ಬೇಸಿಗೆಯಲ್ಲಿ ಏನೇನೆಲ್ಲ ಹಣ್ಣುಗಳನ್ನು ತಿನ್ಬೋದು ಅಂತ ನೋಡೋಣ. ಮೇಯ್ನಾಗಿ ಹಣ್ಣಿನ ಪಾತ್ರ ತುಂಬಾ ಮುಖ್ಯ ಬಾಣಂತಿಯರಿಗೆ. ಈಗ ಬೇಸಿಗೆ ಇರೋದ್ರಿಂದ ದಿವಸಕ್ಕೆ ಚಿಕ್ಕದಾಗಿ 2 ಕಪ್ಪಷ್ಟಾದರೂ ಫ್ರೂಟ್ಸ್ ತಗೊಳ್ಳೇಬೇಕು. ಇದರಿಂದ ನಿಮಗೆ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಈಗ ಬಿಸಿಲು ಬೆವರು ಜಾಸ್ತಿ ಹೋಗ್ತಾ ಇರೋದ್ರಿಂದ ತುಂಬಾ ಸುಸ್ತಾಗ್ತೀರಾ. ಸೊ ಮೊದಲನೇದಾಗಿ ನೀವು ತಿನ್ನಬಹುದಾದಂತಹ ಹಣ್ಣುಗಳು, ಈಗ ಬೇಬಿ ಆಗಿದೆ ಅಂದರೆ ನೀವು ಇದನ್ನು ತಿನ್ಬೋದು. ಅಂದರೆ ಮಸ್ಕ್ ಮೆಲನು, ಇದು ತುಂಬಾ ಫ್ರೆಂಡ್ಲಿ ಆದಂಥ ಫ್ರೂಟ್. ಇದು ಬಂದು ನಿಮಗೆ ಕೋಲ್ಡ್ ಆಗುತ್ತೆ ಅಂತನೋ ಹೀಟ್ ಆಗುತ್ತೆ ಅಂತನೋ ಅಂತ ಏನಿಲ್ಲ. ದಿವಸಕ್ಕೆ 100 ಗ್ರಾಮಷ್ಟು ಮಸ್ಕ್ ಮೆಲನ್ ತಗೊಳ್ಳಿ, ಹಾಲು ಚೆನ್ನಾಗಾಗುತ್ತೆ. ಇದು ಯಾವುದೇ ರೀತಿ ನಿಮಗೆ ಸೈಡ್ ಎಫೆಕ್ಟ್ ಇಲ್ಲ. ಆ್ಯಂಡ್ ನೆಕ್ಸ್ಟು ಸೆಕೆಂಡ್ ಫ್ರೂಟ್ ಬಂದು ಆ್ಯಪಲ್. ಸೊ ಆ್ಯಪಲ್ಲು ಶೀತ ಅಂತ ಹೇಳ್ತಾರೆ, ಆದರೆ ನೀವೊಂದು ಸ್ಮಾಲ್ ಅಮೌಂಟಲ್ಲಿ ತಗೊಳ್ಳುವಾಗ ಏನು ತೊಂದರೆ ಇಲ್ಲ. ಒಂದು ಅರ್ಧ ಆ್ಯಪಲ್, ಸ್ಟಾರ್ಟಿಂಗಲ್ಲಿ ಅರ್ಧ ಆ್ಯಪಲ್ ತಗೊಳ್ಳಿ. ಯಾವುದೇ ಹಣ್ಣನ್ನು ಅಷ್ಟೇ ಫ್ರಿಜ್ಜಲ್ಲಿಟ್ಟು ತಿನ್ನಬೇಡಿ, ಹೊರಗಿಟ್ಟು ರೂಮ್ ಟೆಂಪ್ರೇಚರಲ್ಲಿ ಆದಮೇಲೆ ನೀವು ತಿನ್ನಿ. ನೆಕ್ಸ್ಟು ಆರೆಂಜಸ್ಸು. ಸೊ ಆರೆಂಜಸಲ್ಲಿ ವೈಟಮಿನ್ ಸಿ ಜಾಸ್ತಿ. ಸೊ ಇದು ನಿಮಗೆ ಇಮ್ಯುನಿಟಿ ಪವರನ್ನು ಕೊಡುತ್ತೆ. ಜೊತೆಗೆ ನಿಮಗೆ ಪ್ರೆಗ್ನೆನ್ಸಿಯಲ್ಲಿ ಎಷ್ಟೊಂದು ನೀವು ಸ್ಟ್ರಗಲ್ ಮಾಡಿರ್ತೀರ, ಅದೇ ಥರ ಡೆಲಿವರಿಯಲ್ಲಿ ಎಷ್ಟೊಂದು ಬ್ಲಡ್ ಹೋಗಿರುತ್ತೆ, ಅದನ್ನೆಲ್ಲ ಸರಿ ಮಾಡೋದಕ್ಕೆ ಈ ಹಣ್ಣುಗಳಿಂದನೇ ಸಾಧ್ಯ. ಸೊ ನಿಮಗೆ ಹಿಮೋಗ್ಲೋಬಿನ್ ಲೆವೆಲನ್ನು ಹೆಚ್ಚು ಮಾಡೋದಕ್ಕೆ ಸಿಟ್ರಸ್ ಫ್ರೂಟ್ಸನ್ನು ತಗೋಬೇಕು. ಉದಾಹರಣೆಗೆ ಆರೆಂಜು, ಮೂಸಂಬಿ, ನಿಂಬೆಹಣ್ಣಿನ ರಸ, ಅದರಿಂದ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಈ ರೀತಿ. ಸೊ ನೀವು ನಾರ್ಮಲ್ ವಾಟ್ರಲ್ಲೇ ಮಾಡ್ಕೊಳ್ಳಿ, ಐಸ್ ವಾಟ್ರ್ ಯೂಸ್ ಮಾಡೋದು ಬೇಡ. ಒಂದು ವೇಳೆ ಫ್ರಿಜ್ಜಲ್ಲೇ ಇಟ್ಟಿದ್ರು ಕೂಡ ಹೊರಗಡೆ ರೂಮ್ ಟೆಂಪ್ರೇಚರ್ಗೆ ಬಂದ ಮೇಲೆ ನೀವು ಅದನ್ನು ನಾರ್ಮಲಾಗಿ ಕನ್ಸ್ಯೂಮ್ ಮಾಡಿ. ಸೊ ಇದರಿಂದ ಕೋಲ್ಡ್ ಆಗುತ್ತೆ, ಮಗುಗೆ ನೆಗಡಿ ಆಗುತ್ತೆ, ನನಗೆ ಕೆಮ್ಮು ಬರುತ್ತೆ, ಇಲ್ಲ ನನಗೇನಾದರೂ ಆಗುತ್ತೆ, ತಲೆ ಭಾರ ಆಗುತ್ತೆ, ಈ ಥರ ಎಲ್ಲ ಅನ್ಕೋಬೇಡಿ. ಖಂಡಿತವಾಗ್ಲೂ ಈ ಥರ ಏನೂ ಆಗಲ್ಲ. ಈ ಬೇಸಿಗೆಗೆ ನಿಮಗೆ ಸೆಟ್ ಆಗಿಬಿಡತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಮ್ಯಾಂಗೋಸ್ ಕೂಡ ತೊಗೋಬೋದು. ಮ್ಯಾಂಗೋಸಲ್ಲಿ ಹೆಚ್ಚಾದಂಥ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಮತ್ತು ಕಲ್ಲಂಗಡಿ ಹಣ್ಣು ಕೂಡ ತೊಗೋಬೋದು, ಬಟ್ ಕೆಲವ್ರಿಗೆ ಅದು ಶೀತ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಕಲ್ಲಂಗಡಿಯನ್ನು ಇನ್ಕ್ಲೂಡ್ ಮಾಡ್ತಿಲ್ಲ. ಒಂದು ವೇಳೆ ನಿಮ್ಗೆ ಅಡ್ಜಸ್ಟ್ ಆಗೋ ಥರ ಇತ್ತು ಅಂದರೆ ಒಂದು ಚಿಕ್ಕ ಕಪ್ಪಷ್ಟು ಕಲ್ಲಂಗಡಿ ಹಣ್ಣು ಕೂಡ ನೀವು ಇಂಟೇಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಪೊಮಗ್ರಾನೇಟ್. ಇದು ಕೂಡ ಒಂದು ಗುಡ್ ಫ್ರೆಂಡ್ಲಿ ಫ್ರೂಟ್ ಇದು. ಸೊ ಇದನ್ನು ನೀವು ಹಣ್ಣಿನ ರೂಪದಲ್ಲೇ ತಗೊಳ್ಳಿ, ಜ್ಯೂಸ್ ಬೇಡ. ಹಣ್ಣಿನ ರೂಪದಲ್ಲೇ ತಗೊಳ್ಳುವಾಗ ನಿಮಗೆ ಇದರಲ್ಲಿ ಸಂಪೂರ್ಣವಾದಂಥ ಫೈಬರ್ ಕಂಟೆಂಟು, ಆ ಬೀಜದ ಒಳ್ಳೆಯ ಬೆನಿಫಿಟ್ಸು, ಆ ಹಣ್ಣಿನ ಪಲ್ಪು ಎಲ್ಲನೂ ಸೇರುತ್ತೆ. ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಬೋದ್ರಿಂದ ಅದು ಬೀಜ ಎಲ್ಲನೂ ಹೋಗುತ್ತೆ. ಹಾಗಾಗಿ ನಿಮಗೆ ಅಷ್ಟೊಂದು ಅರ್ಧ ಕ್ವಾಂಟಿಟಿಯಷ್ಟು ನಿಮಗೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಸಿಗೋದು. ದಿವ್ಸಕ್ಕೆ ಒಂದು ಹಣ್ಣು ತೊಗೋಬೋದು. ಮತ್ತು ಡ್ರ್ಯಾಗನ್ ಫ್ರೂಟ್, ಇದು ಕೂಡ ಒಂದು ಅರ್ಧ ಹಣ್ಣಷ್ಟು ತೊಗೊಳ್ಳಿ. ಸೊ ನೆನಪಿರಲಿ, ಫ್ರಿಜ್ಜಲ್ಲಿಟ್ಟು ಕೋಲ್ಡಾಗಿ ತೊಗೊಳ್ಳೋದು ಬೇಡ. ಫ್ರಿಜ್ಜಲ್ಲೇ ಇಟ್ಟಿದ್ರು ಹೊರಗಿಟ್ಟು ನಾರ್ಮಲ್ ಟೆಂಪ್ರೇಚರ್ಗೆ ಬಂದಮೇಲೆ ರೂಮ್ ಟೆಂಪ್ರೇಚರ್ಗೆ ನೀವು ಕನ್ಸ್ಯೂಮ್ ಮಾಡಿ. ಇದರಿಂದ ನಿಮಗೆ ನಿಮ್ಮ ಮಗುಗೆ ತೊಂದರೆ ಇಲ್ಲ, ಬೆನಿಫಿಟ್ಸ್ ಜಾಸ್ತಿ. Okay friends, take care, bye.